ನವೆಂಬರ್ ಹದಿನಾಲ್ಕು ಈ ರಾಷ್ಟ್ರ ಕಂಡ ಅತ್ಯಂತ ಪ್ರಭಾವಿ ನಾಯಕರಾದಂಥ ನೆಹರೂಜಿಯವರ ಚಾಚಾರವರ ಹುಟ್ಟುಹಬ್ಬ ಇಂದು. ಈ ಹುಟ್ಟುಹಬ್ಬದಂದು ಮಕ್ಕಳ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತಾ ಇದ್ದಾರೆ. ನಮ್ಮ ವಸ್ತು ಪ್ರದರ್ಶನ ಪ್ರಾಧಿಕಾರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ the ಮೈಸೂರು ಕೋಆಪರೇಟಿವ್ ಬ್ಯಾಂಕ್ನ ವತಿಯಿಂದ ಮಕ್ಕಳಿಗೆ ಐದು ಸಾವಿರಕ್ಕಿಂತ ಹೆಚ್ಚು ಐಸ್ ಕ್ರೀಮ್ಗಳನ್ನು ವಿತರಣೆ ಮಾಡಿ ಇಂದು ನಾವು ಮಕ್ಕಳ ವಿತ ಮಕ್ಕಳ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಅವಕಾಶ ಮಾಡಿಕೊಟ್ಟಂಥ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಅಯೂಬ್ ಖಾನ್ ಅವರವರಿಗೆ ಬ್ಯಾಂಕಿನ ಪರವಾಗಿ ಧನ್ಯವಾದಗಳನ್ನು ಹೇಳಿದ್ದೇನೆ. ಹಾಗೂ ಸಮಸ್ತ ಭಾರತ ದೇಶದ ಎಲ್ಲ ಮಕ್ಕಳಿಗೂ ಕೂಡ ಇಂದು ಮಕ್ಕಳ ದಿನಾಚರಣೆ ಶುಭಾಶಯಗಳನ್ನು ಕೋರ್ತೇನೆ.
ಇಂದು the ಮೈಸೂರು ಕೋಆಪರೇಟಿವ್ ಬ್ಯಾಂಕ್ ಗಾಂಧಿ ಚೌಕ ಬ್ಯಾಂಕಿನ ವತಿಯಿಂದ ನವೆಂಬರ್ ಹದಿನಾಲ್ಕು ಈ ದಿನ ನಮ್ಮ ಬ್ಯಾಂಕಿನ ವತಿಯಿಂದ ಮಕ್ಕಳ ದಿನಾಚರಣೆ ಅಂಗವಾಗಿ ಇವತ್ತು ಈ ವಸ್ತು ಪ್ರದರ್ಶನ ಪ್ರಾಧಿಕಾರದಲ್ಲಿ ನಡೆಯುತ್ತಿರುವ ಮಕ್ಕಳ ದಿನಾಚರಣೆ ಅಂಗವಾಗಿ ನಮ್ಮ ಬ್ಯಾಂಕಿನ ವತಿಯಿಂದ ಮಕ್ಕಳುಗಳಿಗೆ ಐಸ್ ಕ್ರೀಮ್ ಕೊಡುವುದರ ಮೂಲಕ ಅವರು ಶುಭಾಶಯನ ಕೋರಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಿರ್ದೇಶಕರುಗಳಾದಂಥ ವಸಂತಕ್ ಅವರು, ಯೋಗೇಶ್ ಅವರು, ರಾಮಕೃಷ್ಣ ಅವರು, ಹಾಗೆ ಎಸ್ ಪಿ ಮಂಜಣ್ಣ ಅವರು, ರಾಜೇಶ್ವರಿ ಅವರು, ಹರೀಶ್ರವರು ಹಾಗೂ ಮತ್ತು ವಿಕಾಸ್ ಅವರು ಸಹ ಆಗಮಿಸಬೇಕಾಗಿತ್ತು, ಕಾರಣಾಂತರ ಬಂದಿಲ್ಲ. ಈಗ ನಮ್ಮ ನಿರ್ದೇಶಕರೆಲ್ಲ ಸೇರಿಕೊಂಡು ಈ ಮಕ್ಕಳಿಗೆ ಐಸ್ ಕ್ರೀಮ್ ಕೊಡೋದ್ರ ಮುಖ- ಮುಖಾಂತರ ಅವರಿಗೆ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನ ಕೇಳ್ತಾ ಇದ್ದೀವಿ.
ನವೆಂಬರ್ ಹದಿನಾಲ್ಕು ಎಲ್ಲರಿಗೂ ಗೊತ್ತಿರುವಂತೆ ಮಕ್ಕಳ ದಿನಾಚರಣೆ. ಈ ಮಕ್ಕಳ ದಿನಾಚರಣೆ ಇಲ್ಲಿ ನಾವು ಸೇರಿರೋದು ಏನಂದರೆ, ನಮಗೂ ಒಂದು ಹಳೆಯ ನೆನಪು ಮೆಲುಕಾಕುತ್ತೆ. ನಮ್ಮ ಬಾಲ್ಯನೂ ಹೀಗೆ ನಾವು ಬಾಲ್ಯದಲ್ಲಿ ಈ ರೀತಿಯೇ ಬಂದು ಈ ವಸ್ತು ಪ್ರದರ್ಶನ ಆವರಣದಲ್ಲಿ ನಾವು ನಕ್ಕು ನಲಿದಿದ್ದೇವೆ. ಈ ಸಂದರ್ಭದಲ್ಲಿ ಆ ಒಂದು ನೆನಪನ್ನು ಮೆಲುಕು ಹಾಕುತ್ತಾ ಮಕ್ಕಳೆಲ್ಲ ಖುಷಿಯಾಗಿರಬೇಕು, ಅದು ಮುಖ್ಯ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಹಾಗಾಗಿ ನಮ್ಮ ಬ್ಯಾಂಕು the ಮೈಸೂರು ಕೋಆಪರೇಟಿವ್ ಬ್ಯಾಂಕಿನ ವತಿಯಿಂದ ನಾವು ಆಡಳಿತ ಮಂಡಳಿಯವರೆಲ್ಲರೂ ಒಕ್ಕೊರಲಿನಿಂದ ಒಪ್ಪಿ ಒಂದಿಷ್ಟು ಮಕ್ಕಳಿಗೆ ನಮ್ಮ ಕೈಲಾದದ್ದು ಏನೋ ಒಂದಿಷ್ಟು ತಿನಿಸುಗಳನ್ನ ಕೊಟ್ಟು ಅವರ ಸಂತೋಷನ ನಾವು ನೋಡಬೇಕು ಅನ್ನೋ ಒಂದು ಆಸೆ ನಮ್ಮಲ್ಲಿತ್ತು. ಹಾಗಾಗಿ ಈ ಒಂದು ಸುಸಂದರ್ಭ ಒದಗಿ ಬಂದಿದೆ. ಮತ್ತೊಮ್ಮೆ ಮಕ್ಕಳಿಗೆಲ್ಲ ಮಕ್ಕಳ ದಿನಾಚರಣೆ ಶುಭಾಶಯಗಳನ್ನು ತಿಳಿಸೋಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಸೆಕ್ರೆಟರಿ ಅವರು
ಮಾತಾಡ ಸರ್.
ಅಲ್ಲ ಬರ್ತಾರೆ.
ಓಯ್ ಬ ನಾ ಎಲ್ಲ ಬರ್ತಾರೆ, ಬಂದಿಲ್ಲ ಅಂದ್ರೆ ಕೇಳೋಣ ನೀನು. ಹಾ, ರೈಟ್, ಕೇಳೋಣ.
ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆ. ದೇಶದ ಮೊದಲ ಪ್ರಧಾನಮಂತ್ರಿಗಳಾದ ಜವಾಹರ್ಲಾಲ್ ನೆಹರೂರವರ ಹುಟ್ಟುಹಬ್ಬದ ಈ ದಿನ ನಾವು ಪ್ರತಿ ವರ್ಷದಂತೆ ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರದಲ್ಲಿ ನಡೆಯುವಂಥ ಮಕ್ಕಳ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಐಸ್ ಕ್ರೀಮ್ ಅನ್ನ ವಿತರಣೆ ಮಾಡುವಂಥ ಕಾರ್ಯಕ್ರಮ ಪ್ರತಿ ವರ್ಷದಂತೆ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೇವೆ. ಈ ವರ್ಷವೂ ಕೂಡ ನಮ್ಮ ಅಧ್ಯಕ್ಷರಾದ ಅಯೂಬ್ ಖಾನ್ ರವರ ಕೋರಿಕೆಯ ಮೇರೆಗೆ ಐದು ಸಾವಿರಕ್ಕೂ ಹೆಚ್ಚು ಐಸ್ ಕ್ರೀಮ್ನನ್ನು ಈ ಮಕ್ಕಳಿಗೆ ವಿತರಣೆ ಮಾಡುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಬ್ಯಾಂಕಿನ ಅಧ್ಯಕ್ಷರಾದ ಜೆ ಯೋಗೇಶ್ ಅವರು, ಉಪಾಧ್ಯಕ್ಷರಾದ ಟಿ ರವಿಯವರವರು, ನಿರ್ದೇಶಕರಾದ ವಸಂತ ಮುನೀಶ್ ರವರು, ಎನ್ ಯೋಗಾನಂದ್ ಅವರವರು, ಮತ್ತು ಆರ್ ಸೋಮಣ್ಣನವರು, ನಮ್ಮ ಕಾರ್ಯದರ್ಶಿಗಳಾದ ಹರ್ಷಿತ್ ಗೌಡ್ರು, ರಾಜೇಶ್ವರಿ ಅವರು ಮತ್ತು ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರು ಈ ಕಾರ್ಯಕ್ರಮದಲ್ಲಿ ಐಸ್ ಕ್ರೀಮ್ ವಿತರಣೆ ಮಾಡುವ ಸಂಭ್ರಮದಲ್ಲಿ ನಾವು ಕೂಡ ಪಾಲ್ಗೊಳ್ತಾ ಇದ್ದೇವೆ.
ಅಲ್ಲಿ ಬಿಹಾರದಲ್ಲಿ ಬಿಜೆಪಿ ಗೆದ್ದಿರೋದಕ್ಕೆ ಶುಭ.
ನಿಂತ್ಕೊಬಿಡಿ, ಫೋಟೋ. ಏ, ಲೈನಲ್ಲಿ ಬನ್ರಿ, ಲೈನಲ್ಲಿ ಬನ್ರಿ, ಲೈನಲ್ಲಿ ಬನ್ನಿ, ಲೈನಲ್ಲಿ ಬನ್ನಿ. ಬಸ್, ಇದೇ ಫೋಟೋ ಹಾಕಿದ ಏನ್ ಮಾಡೋದ ಬಸ್?